ಮಜಾ ಟಾಕೀಸ್ನ ವರಲಕ್ಷ್ಮಿ ಇನ್ನು ನೆನಪು ಮಾತ್ರ. ಬನಶಂಕರಿ ನಿವಾಸದಲ್ಲಿ ಮಡುಗಟ್ಟಿದ ಮೌನ. ಸ್ಮಾರ್ಥ ಸಂಪ್ರದಾಯದಂತೆ ಅಪರ್ಣ ಅಂತ್ಯಕ್ರಿಯೆ. ಬೆಳಗಿಕೊಂಡಿರೆಂದು ಕಿಡಿತಾಕಿಸಿ ಹೊರಟಿತು ಹೆಣ್ಣು. ಇರುವ ತನಕ ಉರಿಯುವುದಷ್ಟೇ ನನ್ನ ಕೆಲಸ. ಅಪರ್ಣ ಅಗಲಿಕೆಗೆ ಪತಿ ನಾಗರಾಜ್ ಭಾವುಕ ಪೋಸ್ಟ್. ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣ ಪ್ರಕರಣ. ದದ್ದಲ್ ನಾಗೇಂದ್ರ ಮನೆಯಲ್ಲಿ ಇಡಿ ಶೋಧ ಅಂತ್ಯ. ನೋಟಿಸ್ ನೀಡಿ ಖುದ್ದು ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ. ಬಿಜೆಪಿ ಹೋರಾಟ ತಡೆಯೋದಕ್ಕೆ ಪೊಲೀಸ್ ಇಲಾಖೆ ತಯಾರಿ. ನಾಯಂಡಹಳ್ಳಿ ಜಂಕ್ಷನ್ ಇಂದ ಬಿಜೆಪಿ ಪ್ರತಿಭಟನಾ ಜಾಥಾ. ನೈಸ್ ರೋಡ್ ಜಂಕ್ಷನ್ ಬಳಿ ಬಿಗಿ ಪೊಲೀಸ್ ಬಂದೋಬಸ್ತ್. ಡೆಂಗ್ಯೂ ಪರೀಕ್ಷೆಗೆ ಹೆಚ್ಚುವರಿ ಹಣ ವಸೂಲಿ. 22 ಲ್ಯಾಬ್ಗಳಿಗೆ ಆರೋಗ್ಯ ಇಲಾಖೆ ನೋಟಿಸ್. ದೂರಿನ ಅನ್ವಯ ಕ್ರಮಕ್ಕೆ ದಿನೇಶ್ ಗುಂಡೂರಾವ್ ಸೂಚನೆ.